Hi ಸ್ನೇಹಿತರೆ, welcome back to Bealert Job YouTube channel. ಈ ವಿಡಿಯೋದಲ್ಲಿ ನಾವು ನೋಡ್ತಿದ್ದೀವಿ ಕರ್ನಾಟಕ ಕೃಷಿ ಮಾರ್ಕೆಟಿಗೆ ಸಂಬಂಧಿಸಿದ ತೊಗರಿ ಬೆಲೆಗಳನ್ನು. ದಿನಾಂಕ ಬಂದು 13 ಫೆಬ್ರವರಿ 2024. ನಮ್ಮ ಚಾನಲ್ವನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.
ಮೊದಲಾಗಿ ಇಲ್ಲಿ ನಾವು ನೋಡಿದರೆ ಅಫಜಲಾಪುರ ಕೃಷಿ ಮಾರ್ಕೆಟಲ್ಲಿ ತೊಗರಿ ಕನಿಷ್ಠ ಬೆಲೆ ಬಂದು 10,336, ಗರಿಷ್ಠ ಬೆಲೆ 10,421, ಮಧ್ಯಸ್ಥ ಬೆಲೆ ಬಂದು 10,390. ಕಲಬುರಗಿ ಕೃಷಿ ಮಾರ್ಕೆಟಲ್ಲಿ ತೊಗರಿ ಕನಿಷ್ಠ ಬೆಲೆ 9,611, ಗರಿಷ್ಠ ಬೆಲೆ 10,590, ಮಧ್ಯಸ್ಥ ಬೆಲೆ 10,305. ಚಿಂಚೋಳಿ ಕೃಷಿ ಮಾರ್ಕೆಟಲ್ಲಿ ತೊಗರಿಯನ್ನು ನೋಡಿದರೆ ಕನಿಷ್ಠ ಬೆಲೆ 9,800, ಗರಿಷ್ಠ ಬೆಲೆ 10,300, ಮಧ್ಯಸ್ಥ ಬೆಲೆ 10,200. ಬಳ್ಳಾರಿ ಕೃಷಿ ಮಾರ್ಕೆಟಲ್ಲಿ ತೊಗರಿ ಕನಿಷ್ಠ ಬೆಲೆ 4,169, ಗರಿಷ್ಠ ಬೆಲೆ 10,409, ಮಧ್ಯಸ್ಥ ಬೆಲೆ 9,220. ಇನ್ನು ನಾವು ಬಸವ ಕಲ್ಯಾಣ ಕೃಷಿ ಮಾರ್ಕೆಟಲ್ಲಿ ನೋಡಿದರೆ ತೊಗರಿ ಕನಿಷ್ಠ ಬೆಲೆ 9,500, ಗರಿಷ್ಠ ಬೆಲೆ 10,480, ಮಧ್ಯಸ್ಥ ಬೆಲೆ ಬಂದು 10,300. ಸ್ನೇಹಿತರೆ, ನಾವಿಲ್ಲಿ ನೋಡಿದರೆ ಗರಿಷ್ಠವಾಗಿ 10,590ವರೆಗೂ ರೇಟ್ ಎಂಬುದು ಇದೆ. ಇನ್ನು ಬಾಗಲಕೋಟೆ ಕೃಷಿ ಮಾರ್ಕೆಟಲ್ಲಿ ನೋಡಿದರೆ ತೊಗರಿ ಕನಿಷ್ಠ ಬೆಲೆ 9,265. ಇದು ಗರಿಷ್ಠ ಬೆಲೆ ಆಗಲಿ ಮಧ್ಯಸ್ಥ ಬೆಲೆ ಒಂದೇ ರೀತಿ ಇದೆ, 9,265. ಇನ್ನು ಬೀದರ್ ಕೃಷಿ ಮಾರ್ಕೆಟಲ್ಲಿ ನೋಡಿದರೆ ತೊಗರಿ ಕನಿಷ್ಠ ಬೆಲೆ 6,000, ಹೈಯೆಸ್ಟ್ ರೇಟ್ ಮ್ಯಾಕ್ಸಿಮಮ್ ರೇಟ್ ಬಂದು 10,669, ಮಧ್ಯಸ್ಥ ಬೆಲೆ 10,079. ಇನ್ನು ರಾಯಚೂರು ಕೃಷಿ ಮಾರ್ಕೆಟಲ್ಲಿ ಕೆಂಪು ತೊಗರಿಯನ್ನು ನೋಡಿದರೆ ಗರಿಷ್ಠವಾಗಿ 10,449. ಇನ್ನು ಮಿನಿಮಮ್ ಬೆಲೆ ನೋಡಿದರೆ 4,027, ಮೀಡಿಯಂ ಬೆಲೆ 10,068. ಇನ್ನು ರಾಯಚೂರು ಕೃಷಿ ಮಾರ್ಕೆಟಲ್ಲಿ ಬಿಳಿ ತೊಗರಿ ಗರಿಷ್ಠ ಬೆಲೆ 10,101 ರೇಟ್ ಎಂಬುದು ಇದೆ. ಇನ್ನು ಇಲ್ಲಿ ಮಿನಿಮಮ್ ಬೆಲೆ, ಬಿಳಿ ತೊಗರಿ ಮಿನಿಮಮ್ ಬೆಲೆ ಬಂದು 7,569, ಮಧ್ಯಸ್ಥ ಬೆಲೆ 9,639. ಇನ್ನು ಲಿಂಗಸೂಗೂರು ಕೃಷಿ ಮಾರ್ಕೆಟಲ್ಲಿ ತೊಗರಿ ಕನಿಷ್ಠ ಬೆಲೆ ಆಗಲಿ, ಗರಿಷ್ಠ ಬೆಲೆ ಮತ್ತು ಮಧ್ಯಸ್ಥ ಬೆಲೆ ಎಲ್ಲ ಬೆಲೆ ಬಂದು 9,000 ರೂಪಾಯಿ ರೇಟ್ ಎಂಬುದು ತೊಗರಿ ಬೆಲೆ ಹೋಗಿದೆ ಲಿಂಗಸೂಗೂರು ಕೃಷಿ ಮಾರ್ಕೆಟಲ್ಲಿ. ಇನ್ನು ಲಕ್ಷ್ಮೇಶ್ವರ ಕೃಷಿ ಮಾರ್ಕೆಟಲ್ಲಿ ತೊಗರಿ ಕನಿಷ್ಠ ಬೆಲೆ 2,160, ಇನ್ನು ಗರಿಷ್ಠ ಬೆಲೆ ಬಂದು 7,619, ಮಧ್ಯಸ್ಥ ಬೆಲೆ 6,449.
ಶಹಾಪುರ ಕೃಷಿ ಮಾರ್ಕೆಟಲ್ಲಿ ತೊಗರಿ ಗರಿಷ್ಠವಾಗಿ 10,209, ಮಿನಿಮಮ್ ಬೆಲೆ 10,019, ಮಧ್ಯಸ್ಥ ಬೆಲೆ 10,019 ಇದೆ. ಇಲ್ಲಿ ನೋಡಿದರೆ 10,209 ಗರಿಷ್ಠವಾಗಿ ರೇಟ್ ಇದೆ.
ಕನಿಷ್ಠ ಬೆಲೆ
ಇನ್ನು ಹುಬ್ಬಳ್ಳಿ ಕೃಷಿ ಮಾರ್ಕೆಟಲ್ಲಿ ನೋಡಿದರೆ ತೊಗರಿ 3,615 ರೇಟ್ ಎಂಬುದು ಇದೆ ಸ್ನೇಹಿತರೆ. ಇನ್ನು ನಾವು ಹುಮ್ನಾಬಾದ್ ಕೃಷಿ ಮಾರ್ಕೆಟಲ್ಲಿ ತೊಗರಿ ಗರಿಷ್ಠವಾಗಿ 10,400, ಮಿನಿಮಮ್ ಬೆಲೆ 9,500, ಇನ್ನು ಮಧ್ಯಸ್ಥ ಬೆಲೆ 9,900. ಇದಿಷ್ಟು ಕರ್ನಾಟಕ ಕೃಷಿ ಮಾರ್ಕೆಟ್ಗೆ ಸಂಬಂಧಿಸಿದ ತೊಗರಿ ಬೆಲೆಗಳು. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ.
ಜೈ ಕಿಸಾನ್.
ಜೈ ಜವಾನ್, ಜೈ ಕಿಸಾನ್.